ಸಂಘ ಶತಾಬ್ದಿ ವರ್ಷ ಅಂದರೆ 1925ರಲ್ಲಿ ವಿಜಯದಶಮಿ ದಿನ ಪ್ರಾರಂಭವಾದ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಂದಿಗೆ 2025ಕ್ಕೆ 100 ವರ್ಷ ತುಂಬಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ RSS ವತಿಯಿಂದ ಪಥಸಂಚಲನವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಪಥಸಂಚಲನದಲ್ಲಿ ಸುಮಾರು 2000ಕ್ಕೂ ಹೆಚ್ಚಿನ ಸ್ವಯಂ ಸೇವಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮ ಜರುಗಿತು, ವಿಶೇಷವಾಗಿ ಜರುಗಿತು. ಈ ಒಂದು ಸಂದರ್ಭದಲ್ಲಿ ನಾನು ಕೂಡ ಈ 100ನೇ ವರ್ಷ ಒಂದು ಪಥಸಂಚಲನ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನನಗೂ ಒಂದು ಅದೃಷ್ಟ ಎಂದು ಭಾವಿಸ್ತೇನೆ. ಯಾಕಂದ್ರೆ ಸ್ವತಂತ್ರ ಪೂರ್ವದಲ್ಲಿ ಪ್ರಾರಂಭವಾದ RSS ಸಂಘ ಇಂದಿಗೆ 100 ವರ್ಷ ಕಳೆದ್ರೂ ಅಂದಿನಿಂದ ಇಂದಿವರೆಗೂ ಕೂಡ RSS ಅನ್ನು ಪ್ರಪಂಚದ ಒಂದು ದೊಡ್ಡ ಮಟ್ಟದಲ್ಲಿ ಸಮಾಜ ಸೇವೆ ಮಾಡಿರೋ ಸಂಘ ಯಾವುದಾದ್ರು ಅಂದ್ರೆ ಅದು RSS ಸಂಘ ಅಂದ್ರೆ ಯಾವುದೇ ರೀತಿ ತಪ್ಪಾಗಲಾರದು ಅಂತ ಭಾವಿಸ್ತೇನೆ. ಯಾಕಂದ್ರೆ 1972ರಲ್ಲಿ ಏನು ನಮ್ಮ ಪಾಕಿಸ್ತಾನ ಮತ್ತು ನಮ್ಮ ಭಾರತ ದೇಶಕ್ಕೆ ಯುದ್ಧ ಆಗುತ್ತೆ, ಆ ಒಂದು ಸಂದರ್ಭದಲ್ಲಿ ನಮ್ಮ RSS ಸಂಘ ಆವತ್ತು ನಮ್ಮ ಸೈನಿಕರ ಒಂದು ಪರವಾಗಿ RSS ಸಂಘ ಹೋರಾಡಿದ್ದು ಎಲ್ಲರೂ ಕೂಡ ಗೊತ್ತಿರುವಂತ ವಿಚಾರನೆ. ಶೈಕ್ಷಣಿಕ ವಿಚಾರದಲ್ಲಿರ್ಬೋದು, ಸಾಮಾಜಿಕ ವಿಚಾರದಲ್ಲಿರ್ಬೋದು, ಹಾಗೂ ಆರೋಗ್ಯ ವಿಚಾರದಲ್ಲಿರ್ಬೋದು, ಎಲ್ಲೇ ಒಂದು ಕಡೆ ಏನೇ ಒಂದು ಸುನಾಮಿ ಆದಂಥ ಒಂದು ಸಂದರ್ಭದಲ್ಲಿ ಇರ್ಬೋದು, ನಮ್ಮ ಸ್ವಯಂ ಸೇವಕ ಸಂಘ, RSS ಸಂಘ ಪ್ರತಿಯೊಂದು ಕೂಡ ಅದರದೇ ಆದ ಒಂದು ಕೊಡುಗೆಯನ್ನು ಕೊಡ್ತಾ ಬರ್ತಾ ಇದೆ. ನಮ್ಮ ಪ್ರಪಂಚದ ಅತ್ಯಂತ ಒಂದು ದೊಡ್ಡ ಸಂಘ ನಮ್ಮ RSS ಸಂಘ ಅಂತ ಹೇಳಿದ್ರೆ ಯಾವುದೇ ರೀತಿ ತಪ್ಪಾಗಲಾರದಂತ ಭಾವಿಸ್ತಾ, ಏನು 100ನೇ ವರ್ಷ ಸಂಭ್ರಮ ಒಂದು ಆಚರಣೆ, ಒಂದು ಪಥಸಂಚಲನ ಮಾಡ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ನಮ್ಮ ಸ್ವಯಂ ಸೇವಕ ಬಂಧುಗಳಿಗೆ ಹಾಗೂ ನಮ್ಮ BJP ಎಲ್ಲ ಒಂದು ಕಾರ್ಯಕರ್ತರಿಗೆ ಮತ್ತು ನಾಯಕರುಗಳಿಗೆ ಹಾಗೂ ವಿಶೇಷವಾಗಿ ನಮ್ಮ ಹಿಂದೂ ಕಾರ್ಯಕರ್ತರಿಗೆ ಮತ್ತು ಮಾತೆಯಂದ್ರಿಗೆ ಹಾಗೂ ನಮ್ಮ ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ನಮ್ಮ ಇಷ್ಟೊತ್ತು ನಮಗೆ ಮಧ್ಯಾಹ್ನದಿಂದ ಇದುವರೆಗೂ ನಮಗೆ ಬೆಂಬಲವಾಗಿ ನಿಂತು ಯಾವುದೇ ರೀತಿಯಲ್ಲೂ ಕೂಡ ಒಂದು ಗಲಾಟೆ ಆಗ್ದಿರಂಗೆ ನೋಡಿಕೊಂಡಂತ ನಮ್ಮ ಆರಕ್ಷಕ ಠಾಣಾ ಅಧಿಕಾರಿಗಳು ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ, ಎಲ್ಲರೂ ಕೂಡ ನಾನು ಒಂದು ಈ ಸಂದರ್ಭದಲ್ಲಿ ಒಳ್ಳೆಯದಾಗಲಿ ಎಂದು ಭಾವಿಸ್ತೇನೆ.